ಬಿಸಿ ಬಿಸಿ ಅನ್ನ ಮಾಡ್ಯಾರ್ರಿ. ಅಡಿಗೆ ಅಂತೂ ರೆಡಿ ಆಗೈತಿ. ಹಿಂಗೆ ಒಮ್ಮೊಮ್ಮೆ ನಾಷ್ಟ ಮಾಡಿರ್ತಾಳ, ಇಲ್ಲಾಂದ್ರೆ ಡೈರೆಕ್ಟ್ ನಮ್ಮ ಅಕ್ಕಾರು ಅಡ್ಗಿನೇ ಮಾಡ್ಬಿಡ್ತಾರೆ. ಅಡ್ಗಿನೇ ಒಂಥರ ಚಲೋ ರೀ. ಯಾಕಂದ್ರೆ ಹಾ very good very good very good very good.
ಬಜ್ಜಿ ತರ್ಸಾಳ, ಗೋಬಿ ಮಂಚೂರಿ ತರ್ಸಾಳ, ಅಷ್ಟ್ರು ಕೂಡ ತಿನ್ನಾತೀವಿ ಹೊರಗೆ ಹೋಗಿ.
ಚಿನ್ನೆ ತಿನ್ನಂತ. ಅಯ್ಯಯ್ಯೋ ಬಂಗಾರ. ಹ್ಮ್ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿಪ್ಪ? ನೀವು ಅಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಾವು ಬಂದಾಗರ ವಿಡಿಯೋ ಫ ತೊಗೊಂಡಿ ನಾನು ಫಸ್ಟು. ಸಜ್ಜಿ ತೆನಿಗಳು ಕಾಣಿಸ್ತಿದ್ದಿಲ್ಲ. ನೋಡ್ಬೇಕಾದ್ರೆ ನೀವು ವಿಡಿಯೋ ಚೆಕ್ ಮಾಡ್ಕೊಂಡು ನೋಡ್ರಿ. ಬಂದ ತಕ್ಷಣನೇ ವಿಡಿಯೋ ಮಾಡ್ಕೊಂಡಿಲ್ಲ ನೋಡ್ರಿ. ಇಲ್ಲಿ ನಾವು ಬಂದಾಗ ಏನೂ ಇದ್ದಿಲ್ಲ ಅವಾಗ, ಇವಾಗೆಲ್ಲ ಹೆಂಗೆ ಹಾಕ್ಯಾರ ಅಂತೇಳಿ. ಅವಾಗ ತೆನಿ ಏನೂ ಕಾಣಿಸ್ತಿದ್ದಿಲ್ಲ ರೀ. ಇವಾಗ ಬಂದು ಇವತ್ತಿಗೇನು ಮೊನ್ನೆನೇ ಬಂದೇವ್ರಿ, ಇವತ್ತಿಗೆ ಮೂರು ದಿನ ಆಯಿತು.
ಬಾ.
ಅವು ಚಿನ್ನ ಬೈತಾನ ಸರಿ ಮಾಡ್ತೀನಿ ನಿನಗೆ, ಇನ್ನೇಮ ಬಾಲ ಕೊಡೋದಿಲ್ಲ ನಿನಗೆ. ಕ್ಯಾನೆಲ್ಲ ಬಾಲ್ ಹೋಗ್ದನ್ರಿ ನಮ್ಮ ಸಿರಿ.
ಇಲ್ಲೆಲ್ಲ ಸ್ವಚ್ಛ ಬಟ್ಟೆ ಐತೆ ನೋಡಿ, ಕಸ ಐತಿ.
ಹ್ಞೂ ಅಲ್ಲಿ ಕು ಖಾಲಿ ಇದ್ದ ಅಲ್ಲಿ ಏನ್ರ ಹಾಕಿರನ್ ಒಳ್ಳಿ ಎಮ್ಮಿಗೆ ದಂಟಿನ ಸಂಬಂಧ.
ಊಟ ತೆಗೆದು ಎಲ್ಲ ಸ್ವಚ್ಛ ಮಾಡಿ. ಜೋಳ ಹಾಕಿ, ಜೋಳ ಎಮ್ಮಿ ಬಾಟಿ
ಹ್ಞೂ
ಸುತ್ತಲೂ ಜೋಳನ.
ಬರ್ರಿ ಕ ನೀವೇನವ ಚೋಟಿ ಗೆಳ್ತಾರ ನೀವು? ಸಾಲಿಗೆ ಹೊಕ್ಕಿರನು? ಅವಳಿ ಜೋಳಿ ನೀವ್ರು?
ಹಾಂ,
ಅವಳಿ ಜೋಳಿ ಇವ್ರು?
ಹ್ಯಾಂಗ ಯಾರಿಗೂ?
ನೀವಿಬ್ರು ಅಕ್ಕ ತಂಗ್ಯಾರನು?
ಹಾಂ ಹಾಂ,
ಹ್ಞೂ ಹಾಂ
ಇಲ್ಲಿ ಇಲ್ಲಿ ಶೆಡ್ ಸೈಡಿನ ಶೆಡ್ ಐತಲ್ಲ, ಸೈಡಿನ ಶೆಡ್ನಾಗ ಅದ.
ಹ್ಞೂ ಅವಳಿ ಜೋಳಿ ಇದ್ದಂಗೆ ಅದಾರ ಅವ್ರು.
ಹಾಂ
ಹೋಗ್ಯದನ್ ಬಸ್ ಈ ಕಡೆ?
ಹಾಂ ಸರಿ.
ಶೆಟ್ಗೊಂದ ಅಂಬಾ.
ಮುಂಜಾನೆ ಎದ್ದಿಂದ ಹಿಂಗ ನೋಡಿ ಕೆಲಸ ಇದು.
ಆ
ಮುಂಜಾನೆ ಎದ್ದಿಂದ ಹಿಂಗೆ ಐತಿ ಅಂದ್ ಕೆಲಸ ಇದು.
ಹ್ಞೂ
ಎಷ್ಟು ತ್ರಾಸ ಹಾಕಿರ್ತಾರೆ ಹಿಂಡಿ.
ಹ್ಮ್ ಹೌದು, ಒಂದ್ ಎಮ್ಮಿಗ ಅಳಕಾಕತ್ತಿ ಅಂಡಿ.
ಅದು ಅದು ಅಲ್ಲಿ ಅಲ್ಲಿ ಎದುರೇ ಅಂತ ಅದ್ರ ಸ್ವಚ್ಛ ಆದ್ರೆ ಬೇರೆ ಸ್ವಚ್ಛ ಇರ್ತದೆ.
ಹ್ಮ್ ಕಳ್ಸುದಿಲ್ಲ ನಾ ಪಾಕನ್ ಸಾಲಿಗೆ. ಬಾ. ಹ್ಮ್ ಏನ್ ಉಂಡಿ ಏನ್ ತಗೊಂಡಿ ಪಲ್ಯ ಉಣ್ಲಿಕ್ಕಂದ್ರ ಹೊಳ್ ತೊಂಬರಪ್ಪ. ಚೀಲ ಚಟ್ಕೊಂಡ ಓಮ ಬಾಗ ಒಂದ್ ಜೋಡಿ ಚಟ್ಕೊಂಡಿದ್ದ, ಒಂದ್ ನಿಮಿಷ ಹೊತ್ಕೊಂಡ್ ಕೊಟ್ಟು ಹೋದ್ಲಕ್ಕಿ. ಊರ್ಗ್ ಹೋಕ್ಕಿವ್ ನಾವು, ಬರಲ್ತಿಗೆ ನೀವು ಬರಲ್ತಿಗೆ. ಚೋಟಿ ಗೆಳತ್ಯಾರ ಇವ್ರು, ಚೋಟಿ ಬೇಕಂತವ್ರಿಗೆ.
ಚೋಟಿ ಊರು ಬರ್ಲಕ್ಕಿ.
ಅವಳಿ ಜೋಳ ಅವರು, ಅವಳಿ ಜೋಳಿ. ಹ್ಞೂ ಅವಳಿ ಜೋಳಿ ಇದ್ದಂಗ.
ಬಾಯ್.
ನಿಮ್ಮ ಹೆಸರೇನಾವೇ? ಹ್ಞೂ ಟಾಟಾ ಮಾಡಿಬಿಡು. ನಿಮ್ಮ ಹೆಸರೇನು? ಪ್ರತಿಭಾ
ಪಂದನ
ಪ್ರಧಾನಿ
ಪಂದನ ಪೂರ್ತಿ ಪೂರ್ತಿ
ಪೃಥ್ವಿ. ಮತ್ತ ಇನ್ನೊಬ್ಬ ಹೆಸರು?
ಪದ್ಮನ
ಪದ್ ಪದ್ಮನಾ? ಹಾಂ. ಎಲ್ಲಿರ್ತೀರವ ನೀವು?
ಎಲ್ಲ ಹಾಕೊಂಡಿರ್ತದ.
ಶೆಡ್ ಹಾಕಿರಲ್ಲ, ಅಲ್ಲಿರ್ತೀರೇನು? ಸಾಲಿಗೆ ಹೋಕ್ಕಿರಿ? ಯಾವ ಸಾಲಿಗೆ ಹೋಕ್ಕಿದ್ರಿ? ಹ್ಞೂ ಅಂಗನವಾಡಿಗ್ಯಾ? ಹ್ಞೂ. ಚೋಟಕ್ ಬೇಕಾ ನಿಮಗೀಗ? ಚೋಟಿ ಬೇಕಾ ನಿಮ್ಗೆ? ಗೆಳತೇನೆ ಆಕಿ? ಎಲ್ಲಿ ಆಡ್ತಿದ್ರಿ ಹೊಸರು?
ಇಲ್ಲ,
ಬರ್ತಿದ್ಲ ನಮ್ಮ ಚೋಟಲ್ಲಿ ಬರ್ತಿದ್ಲ ಆಟಾಡಕ? ಹ್ಞೂ
ಅಲ್ಲಿ ಬರ್ತಿಲ್ಲ. ಆಟ ಆಡೋ ಆಟ ಕುತ್ಕೊಂಡು ಆಡ್ತಿದ್ವಿ.
ಆಡ್ತಿದ್ರ್ಯಾ? ಹ್ಞೂ. ಊರ್ಗೆ ಹೋದ್ಲವ ಆಕಿ, ಮನೆ ಬಂದಿದ್ಲು, ಊರ್ಗೆ ಹೋಗ್ಬಿಟ್ಲು. ಸಾಲಿಗೆ ಹಚ್ಚ ಆಕಿ ಅಲ್ಲಿ?
ಇಲ್ಲಿ ಯಾಕೆ?
ಇಲ್ಲಿ ಹಚ್ಬೇಕಾಗಿತ್ತು ನೋಡವ್ವ, ಹಚ್ಚಲಿಲ್ಲ ನೋಡ್, ನಾವು ಅಲ್ಲೇ ಹಚ್ಬಿಟ್ವಿ ಅವ್ರ ಊರಾಗ. ಎಷ್ಟು ಶಾಣೆ ಅದಾರ ನೋಡ್ರಿ ಹುಡುಗರು. ನೀವು ಹೇಳ್ಬೇಕಿಲ್ಲ ಬಂದಾಗ ಇಲ್ಲೇ ಹೋಗುನ್ ಚೋಟಿ, ಹೋಗ್ಬೇಡ ಊರಿಗಂತ.
ನಂಗೆ ತೋರ ಮಂದಿದ್ದು.
ನಿಮ್ಗೆ ಜ್ವರ ಬಂದಿದ್ವಾ? ಅಯ್ಯೋ ಅಯ್ಯೋ, ಹೆಂಗವ ಈಗ ಮತ್ತೆ? ಈಗ ಆರಾಮಾಗ್ಯದನ? ಆರಾಮಾಗಿದ್ಯಾ? ಅವಳಿ ಜವಳಿ ಇದ್ದಂಗೆ ಅದಾವ್ರಿ ಅಡ್ಡು ಹುಡುಗಿಯರು. ಅಲ್ಲಿ ಶೆಡ್ ಕಾಣತ್ತಲ್ರಿ, ಆ ಶೆಡ್ಡಿನ ಹುಡುಗಿಯರು. ನಮ್ಮ ಚೋಟಿ ಬಂದಾಗ ಚೋಟಿ ಫ್ರೆಂಡ್ ರೀ ಇವ್ರು, ಕರ್ಕೊಂಡ್ ಆಡ್ತಾರ ಹೊಸರು ಅದಿಲ್ಲವ. ಹ್ಮ್ ಇಲ್ಲೇ ಹಚ್ಬೇಕಾಗಿತ್ತಿಲ್ಲ ಅಂತಾಳಕಿ ಸಾಲಿ, ಚೋಟಿ ಸಾಲಿನ.
ಇಲ್ಲಿ ಸರಿ ಆಯ್ತಾರು.
ಹ್ಮ್ ಇಲ್ಲೇ ಸೇರಿ ಆಗ್ಬಿಡ್ತಿತ್ತಲ್ಲ, ಏನ್ ಮಾಡ್ಬೇಕು? ಅವ್ರ ಮಮ್ಮಿಗೆ ಗೊತ್ತಾಗಲಿಲ್ಲ ನೋಡವ. ನಮ್ ಶ್ರೀ ಅದ ನೋಡ್, ಆಡ್ ಬರ್ರಿ. ಹ್ಮ್ ಬರ್ರಿ. ಒಲ್ಲೆನು ನೀ ಹೋಗ್ ಶ್ರೀ, ಅವ್ರ ಜೊತೆಗೆ ಆಡ್ತೇನ. ಅವನು ಹೆಂಗ್ ನಿಂತಾನ ನೋಡು. ಆಡ್ ಸಕ್ಕ ಸರಿಗೆ ಆಡ್ತೀರ ಆಡ್ರಿ, ಆಡಕ್ ಬರ್ಲನು? ಹ್ಮ್ ಇದೊಂದು ಕೆಲಸ ನೋಡ್ರಿ ನಮ್ಮ ಅಪ್ಪಾರ್ದು. ಮುಂಜಾನೆದ್ದು ಹೆಂಡಿ ಒಳಿದು, ಅವಕ್ಕೆ ಮೇವು ಹಾಕುದು, ಅದು ಇದು ಮಾಡೋದು. ಹಿಂದಗಡೆ ಊಟ ಮಸ್ತ್ ಊಟ ಮಾಡಿ ಇವೆ ಎಲ್ಲ ಮೂರು ಎಮ್ಮೆ ತಿರ್ಕೊಂಡು ಹೋಗ್ಬಿಡ್ತಾರೆ. ಮೂರಲ್ಲ ನಾಲ್ಕು, ಒಂದೊಂದು ಮಣಕ ಕ್ವಾಣ ಮರಿ. ಇದನ್ನ ಕರ್ಕೊ ಅಷ್ಟು ಕರ್ಕೊಂಡು ಮೇಯ್ಸ್ಕೊಂಡು ಮಾಡಿ ಸಂಜೆನ ಬಂದು ಮತ್ತೆ ಬಂದ್ಬಿಟ್ಟೆ. ಒಂದಿಟ್ಟು ಚಹಾ ಕುಡಿತಾರ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಏನು ಚಾದ ಅಂಗಡಿ ಕಡೆ ಹೋಗಿ ಮತ್ತೆ ಸಂಜೆನ ಬಂದು ಊಟ ಮಾಡಿ ಮಕ್ಕೊಂಬಿಡ್ತಾರೆ. ಒದರ್ತೀವಿ ಅದರವ ಅಮ್ಮ ಅಮ್ಮ ಸುಮ್ಮರು ಒದರ್ತದ. ಹಾ ಮತ್ತ
ಬರೋಡಿ ಬಾ.
ಹೋದ್ರ ಮತ್ತ ಹಾ ನಮ್ಮವ್ವ ಮತ್ತ ಹ್ಮ್ ಯಾಕ ಕರಕತ್ತೈತಿಯ? ಹಾ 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 ಹ್ಮ್
ಅವು ಮಳೆ ಬಿಗದಾವ, ಕರ ಇಲ್ಲ ಅಂದ್ರೆ ಹಿಂಡು ಚಲೋ ಅಲ್ಲ.
ಹ್ಮ್
ಒದರಿ ಒದರಿ ಹಿಂಡಿ ಕೊಡೋದು ಸತ್ತೈತಿ
ಕರ ಇಲ್ಲ ನೀಗಿದಕ್ಕ ಹೌದನು?
ಎಂತ ದೇವ್ರಂತ ಕ್ವಾಡೆ.
ಹಾ ಹೋದ್ರ ಫೋನ್ ಇಟ್ಟಲ್ಲ ಶಾಣೆ ಇದ್ದು ಒಳ್ಳೆ ಅದನ್ನು ಗಪ್ಪ ಬಿಡ್ತದ.
ಮಮ್ಮಿ ಇಲ್ಲಿ ಬಂದು ನೋಡಿ.
ಹಾ ಹಾ ಅಮ್ಮ
ಈಗ ಅಪ್ಪ ಅಂತೀವ.
ಅಂಬ ಹೆಂಗ ಒದರ್ತಮ್ಮ? ಓಮ್ಮ ಅಂಬ ಹೆಂಗ ಒದರ್ತಾ? ಓ ಏಯವ್ವ ಪಾಪ. ಏ ಅಮ್ಮವ ಅಮ್ಮ ಹಾಲು ಹಿಂಡ್ಬೇಕಾಗೈತ್ರಿ ಅದಕ್ಕ. ಹಂಗಾಗಿ ನಮ್ಮ ಅಕ್ಕನ್ನ ಒದರ್ತಂಗ ಅಮ್ಮ ಅಮ್ಮ ಅಂತೇಳಿ. ಹೆಂಗ ಒದರ್ತಮ್ಮ? ಅಮ್ಮ ಅಮ್ಮ ಒದ್ರ. ಹ್ಮ್
ಈ ಕಡೆ ಹೋಗ್ತೀವಿ. ಒಂದ್ ಆಳಿ ಒಂದ್ ಆಲಿ ಬೇಕು.
ಏ ಪಕ್ಷಿ ಕೆಲಸ ನಡೆಸಿದ್ರಿ ಗೂಡ್ ಕಟ್ಟುದು ಇವತ್ತುನು.
ಪಕ್ಷಿ ಎಲ್ಲಿ ಹೋತನ್ರಿ ಅದು. ಮತ್ತೆ ಇವತ್ತನು ಕಾಯಿ ಕಾಯಿ ನಡ್ಸೋದಂಗೆ ನಾವು ಒಂದೇ ಕಟ್ಟ ತಾಲೂಕು ಕೊಂಡಿದ್ದೆ ರೀ. ಒಂದು ತಗೊಂಬಂದು ಕೊಡುತ್ತಾ, ಇನ್ನೊಂದು ಗೂಡು ಕಟ್ಟತ್ರಿ. ಹೆಂಗ್ ಫ್ರೆಂಡ್ಶಿಪ್ ನೋಡ್ರಿ ಅವ್ರು. ಬಾ ಬಾ ಓಮ ಅಂಬ ಹ್ಯಾ ಮಾಡತ್ತ ಬೂ ಬೂ ಒಯ್ಮು ಒಯ್ಮು.
ಏಯ್, ಯಾಕೆ? ಆ ಏನ ಬರ್ದಿಲ್ಲ ಬರ್ದಿಲ್ಲ.
ಹಾಲಿಂಡೋದಿಲ್ಲ ನೀನು. ಏ ಯಾಕವ ಯವ್ವ ಯಾಕವ ಎಟ್ಟು ಅದ್ರಕತ್ತಿದ್ದಾಳ ಗೋಣಕತ್ತು ಬಾ ಬಾ ಅಂತ. ಹ್ಮ್ ಇದು ಹಾಲಿಂಡ ಹಾಕನ್ನತ್ತ, ಅದು ಹಾಲಿಂಡ ಅನ್ನತ್ತ. ಏನವ ಯಾಕ ನಿಂದು ಹಾಲಿಂಡ ಬಿಟ್ಟು ಮಾ ಅವ್ರ ಬಟ್ಟಿ ಮಾರೋರ್ ಬಂದ್ರತ್ತ ಮತ್ತ ಬರ್ರಿ ಅಂತಿದಿ, ಅದು ಒದರ್ತ ಯವ್ವ ಯವ್ವ ಅಂತ.
ಅದಕ್ಕೂ ಬೇಕು.
ಒಂದ್ ತಗೊಂಡ್ರ ಒಂದು ಫ್ರೀ ಅನ್ರಿ?
ಒಂದ್ ಸೀರೆ ತಗೋ, ಒಂದ್ ಸೀರೆ ಫ್ರೀ ಮತ್ತೆ ಒಂದ್ ಬಹುಮಾನ ಫ್ರೀ ಬರ್ತತೆ ಇದ್ರ ಜೊತೆಗೆ. ಬಹುಮಾನ ಬಹುಮಾನ್ಗೆ ಎಷ್ಟರ
ಲಾಟ್ರಿ ಏನ?
ಸಾವಿರ ರೂಪಾಯಿ.
ಬಹುಮಾನ್ಗೆ ಎಷ್ಟರ ರೊಕ್ಕ ಇಲ್ಲ.
ಕೂಪನ್ ಇರ್ತಾನ ಅದ್ರೊಳಗ?
ಹ್ಞೂ ರೀ.
ಏಯ್, ಅಲ್ಲಿ ಇಡ್ರಿ, ಅಲ್ಲಿಡು, ಅಲ್ಲಿ
ಏ, ಸಾವಿರ ರೂಪಾಯಿದು.
ಇದು ಅಕ್ಕ ಒಂದ್ ಸಾವಿರ ರೂಪಾಯಿಗೆ ಯಾವುದು ಒಂದು ಬಟ್ಟೆ ತಗೋರಿ.
ಕೊಡು ಅಲ್ಲಿ.
ಆಮೇಲೆ ಇದು ಓಪನ್ ಮಾಡಿದ್ರೆ ಇದ್ರ ಒಳಗೆ ಟಿಕೆಟ್ ಐತ್ರಿ.
ಹ್ಮ್
ಟಿಕೆಟ್ ಇದ್ರೆ ಯಾವುದು ಸಾಮಾನ್ ಹತ್ತ ಅಂದ್ರೆ ನಮ್ದಲ್ಲಿ ಸಾಮಾನ್ ಇಲ್ಲ, ಸಾಮಾನ್ ತಂದಿಲ್ಲ ನಾವು.
ಹ್ಮ್ ಹ್ಮ್
ಸಾಮಾನ್ಗೆ ಎಷ್ಟು ರೇಟ್ ಐತ್ರಿ? ಐದು ಸಾವಿರ, ಒಂದ್ ಸಾವಿರ, ನಾಲ್ಕೂವರೆ ಸಾವಿರ, ಹದಿನೈದು ನೂರು, ಒಂಬತ್ತು ನೂರು, ಆರು ಸಾವಿರ.
ಏಯ್, ತೊಂಬ ಕೊಡಲ್ಲಿ, ಕೊಡು ಅಲ್ಲಿ,
ಸಾಮಾನ್ ತಂದಿಲ್ಲ. ಸಾಮಾನ್ಗೆ ಎಷ್ಟು ಬೆಲೆ ಐತೆ ಅಷ್ಟು ರೊಕ್ಕ ನಿಮ್ ಕೈಯಾಗಿ ವಾಪಸ್ ಕೊಡ್ತಾರೆ. ಒಂದು ಬಟ್ಟೆನೂ ಕೊಡ್ತಾರೆ. ಒಂದ್ ಸಾವಿರ ರೂಪಾಯಿ ನಮ್ಗೆ ಕೊಡ್ಬೇಕು. ಒಳಗೆ ಯಾವ್ದು ಸಾಮಾನ್ ಹತ್ತತೆ, ಸಾಮಾನ್ ಇಲ್ಲ. ಬದ್ಲಿ ಎಷ್ಟು ರೇಟ್ ಐತೆ ಅಷ್ಟು ರೊಕ್ಕ ನಿನಗೆ, ಬಟ್ಟೆ ನಿನಗೆ.
ಹ್ಮ್
ಅಕಸ್ಮಾತ್ ಬಟ್ಟೆ ಒಳಗೆ ಚೀಟಿ ಇಲ್ಲ, ಸಾಮಾನ್ ಏನು ಬರ್ಲಿಲ್ಲ, ಸಾಮಾನ್ ಬರ್ಲಿಲ್ಲ ಅಂದ್ರೆ ಬಟ್ಟೆ ಫ್ರೀ, ನಿಮ್ ಸಾವಿರ ರೂಪಾಯಿ ನಿನಗೆ ವಾಪಸ್.
ಹ್ಮ್ ಹ್ಮ್ ಹ್ಮ್
ರೊಕ್ಕನು ಹೊಳ್ಳಿ ಕೊಡುತ್ತಾರೆ, ಬಟ್ಟೆ ಹಂಗೆ ಕೊಡುತ್ತಾರೆ.
ಹೌದಲ್ಲ, ಅದ್ರೊಳಗ ಈ ಇಸ್ತ್ರಿ ಈ ಕ್ಯಾಮರಾ ಎರಡು ಬರಬಾರ್ದು.
ಹ್ಮ್ ಹ್ಮ್ ರೀ. ಇದು ಒಂದ್ ಸಾವಿರ ರೂಪಾಯಿ ಮೊದ್ಲು ಕೊಡ್ರಿ.
ಹ್ಮ್
ಅಕಸ್ಮಾತ್ ನಿನಗೆ ಕ್ಯಾಮ್ರಾ ಹತ್ತೆ, ನಮ್ಮಲ್ಲಿ ಕ್ಯಾಮ್ರಾ ಇಲ್ಲ.
ಹ್ಮ್ ಹ್ಮ್
ಕ್ಯಾಮ್ರಾಗೆ ಎಷ್ಟು ರೇಟ್ ಐತಕ್ಕ?
ಕೊಡು. ಏಯ್,
ಹದಿನೈದು ನೂರು.
ಹದಿನೈದು ನೂರು ರೂಪಾಯಿ ಹೊಳ್ಳಿ ಕೊಡುತ್ತಾರೆ, ಒಂದೇ ಚೂಡಿ ಬಟ್ಟೆ ಕೊಡುತ್ತಾರೆ.
ಹ್ಮ್
ಇಸ್ತ್ರಿ ಹತ್ತೆ, ಇಸ್ತ್ರಿ ಇಲ್ಲ ನಮ್ಮಲ್ಲಿ.
ಹ್ಮ್
ಇಸ್ತ್ರಿಗೆ ಒಂದ್ ಸಾವಿರ ರೇಟ್ ಐತೆ, ಒಂದ್ ಸಾವಿರ ರೂಪಾಯಿ ಹೊಳ್ಳಿ ಕೊಡುತ್ತಾರೆ.
ಇಲ್ಲ ಇಲ್ಲ,
ಹ್ಮ್ ರೀ.
ಬೇಡ
ಇವೆರಡು ಬರ್ಬಾರ್ದು ನಮಗ.
ಬೇಡ ಬೇಡ,
ರೊಕ್ಕ ಕೊಡ್ತಾರೆ, ಸಾಮಾನ್ ಇಲ್ಲ
ಹಾ
ಕೊಡು ಅಲ್ಲಿ, ಕೊಡು ಅಲ್ಲಿ.
ನಮ್ಮಲ್ಲ, ರೊಕ್ಕ ಅಷ್ಟೇ.
ಸಾಮಾನಿಲ್ಲ ಅಂತಲ್ಲ.
ನೋಡ್ರಿ, ನಮ್ಮ ಕಾಲು ಹಿಂಡಾಕತ್ಲು ಸುಮ್ಮಾಗೈತಿ ಎಮ್ಮಿ. ಒಂದಿಷ್ಟು ಹಿಂಡಿ ಕೊಟ್ಟಾಳ. ಇವನೇನೈತಿ ಕಾಸಿ ಹುಡುಗರಿಗೆ ಊಟಕ್ಕೆ ಹಾಕ್ಬೇಕು ನೋಡ್ರಿ.
Start.
Start.
Hi friends, ಬರ್ರಿ ಸದ್ದ ಇವತ್ತಿನ ಲಾಗ್ದೊಳಗ ನಾ ನಿಮ್ಗೆ ಫ್ರೆಂಡ್ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಸೃಷ್ಟಿ ವಿಡಿಯೋ ಮಾಡತ್ತಾಳ. ಇವತ್ತಿನ ಲಾಗ್ದಾಗ ಜಸ್ಟ್ ನಿಮಗೆ ಕಾಣಿಸ್ಕೊಳತ್ತೀನಿ ನಾನು. ರೊಟ್ಟಿ ಮಾಡ್ಯಾಳ್ರಿ ಅಕ್ಕ, ಬಿಸಿ ಬಿಸಿ ಜೋಳದ ರೊಟ್ಟಿ. ಅಕ್ಕ ರೊಟ್ಟಿ ಮಾಡಂದಾಗ ವಿಡಿಯೋ ಮಾಡ್ಬೇಕಾಗಿತ್ತು. ನಮ್ಮ ಅಕ್ಕ ಕೈಲೇನೆ ಬಡದ್ ರೊಟ್ಟಿ ಮಾಡ್ತಾ, ತೀಡಕ್ ಬರಂಗಿಲ್ಲ ಆಕಿಗೆ, ತೀಡನು ತಿನ್ನಂಗಿಲ್ಲ ಆಕಿ ಜಾಸ್ತಿ. ಕೈಲೇನೆ ಮಾಡ್ತಾಳ್ರಿ, ತೆಳ್ಳಗನೆ ರೊಟ್ಟಿ ಮಾಡ್ತಾಳ ಉಣ್ಣಕ್ಕಂದ್ರು ಕೂಡ. ಮತ್ತು ಮಾಮಾಗ ಅಷ್ಟೇ ದಮ್ಮನ್ ರೊಟ್ಟಿ ಮಾಡ್ಕೊಡ್ತಾಳ ನಮ್ಮ ಅಕ್ಕ. ಪಲ್ಯ ನೋಡ್ರಿ ಯಾವ ಪಲ್ಯ ಮಾಡ್ಯಾರ ಅಂತಂದ್ರ ಹಾಗಲಕಾಯಿ ರೀ. ಈಕಿದೊಂಥರ ಹಾಗಲಕಾಯಿ ಪಲ್ಯ ಗೊತ್ತೇ ಆಗಲ್ಲ ಇದು ಹಾಗಲಕಾಯಿ ಪಲ್ಯ ಹೌದು ಅಲ್ಲ ಅಂತೇಳಿ. ತಿನ್ನೋ ಮುಂದಾಗ ಟೇಸ್ಟ್ ನೋಡಿದ್ರೆ ಅಷ್ಟೇ ನಮ್ಗೆ ಹಾಗಲಕಾಯಿ ಪಲ್ಯ ಹೌದು ಅಂತೇಳಿ ಅನ್ಸುತ್ತ. ನೀವು ಕೂಡ ಇವತ್ತ ಏನು ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಟೈಮ್ ಹತ್ತು ಗಂಟೆ ಆಗೈತೆ ಏನೋ ಗೊತ್ತಿಲ್ಲ. ನಾಷ್ಟ ಮಾಡಿಲ್ಲ, ಡೈರೆಕ್ಟ್ ಅಡ್ಗಿನೇ ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ್ರಿ, ಪಲ್ಯ ಮಾಡ್ಯಾಳ. ಅಲ್ಲಿ ಅಯ್ಯ ಇಲ್ಲಿದ ಇಲ್ಲಿ ಸಾಂಬಾರ್ ಐತೆ ನೋಡ್ರಿ, ಇಲ್ಲಿ ಕೊಬ್ಬರಿ ಸಾರು ರೀ.
ಹ್ಞೂ
ನಮ್ಮ ಅಕ್ಕಂದು ಕೊಬ್ಬರಿ ಸಾರು ಹೆಂಗಿದೆ ಅಂತೇಳಿ ನಾನು ಟೇಸ್ಟ್ ಮಾಡಿ ನೋಡಿ. ಕರಿಬೇವು ಇದ್ರೆ ಕರಿಬೇವು ಹಾಕಲ್ಲ ನೀವು.
ನೆನಪಾಗಿಲ್ಲ ಅನ್ಸುತ್ತೆ ಮಮ್ಮಿ.
ಇಲ್ಲ, ನಿನ್ನೂ ಹಾಕಿಲ್ಲ. ತಾಜಾ ಕರ್ಬೇವು ಇದ್ರು ನಮ್ಮ ಅಕ್ಕರಿಗೆ. ಇಲ್ಲಿ ಒಮ್ಮೆ ಕುಂತಿರ್ತಾಳ, ನೆನಪಾಗಲ್ರಿ. ಓಡ ಕರ್ಕೊಂಡ್ ಬರಕ ನಮ್ಮ ಕರ್ಕಂಗಿಲ್ಲ. ಹುಡುಗರು ಇದ್ರ ಅವ್ರ ಕೈಲೇ ಹರಿಸ್ಕೊತಾಳ ಆಕಿ. ನಾನೇನೈತಿ ರೊಟ್ಟಿ ಊಟ ಮಾಡ್ಸಾತಿದ್ನಿ ಒಮ್ಮಗ ಶ್ರೀಗೆ, ಸೃಷ್ಟಿ ಜಳಕ ಮಾಡತ್ತಿದ್ಲು, ಹಂಗಾಗಿ ಆಕಿನೂ ಕೇಳಿಲ್ಲ. ಹಾಕಿ ನೋಡ್ರಿ ತಾಜಾ ಕರ್ಬೇವು ಇದ್ದಿದ್ರು. ಬಿಸಿ ಬಿಸಿ ಅನ್ನ ಮಾಡ್ಯಾಳ್ರಿ. ಅಡಿಗಂತೂ ರೆಡಿ ಆಗೈತಿ. ಹಿಂಗೆ ಒಮ್ಮೊಮ್ಮೆ ನಾಷ್ಟ ಮಾಡಿರ್ತಾಳ, ಇಲ್ಲ ಅಂದ್ರೆ ಡೈರೆಕ್ಟ್ ನಮ್ಮ ಅಕ್ಕಾರು ಅಡ್ಗಿನೇ ಮಾಡಿಬಿಡ್ತಾರೆ. ಅಡ್ಗಿನೇ ಒಂಥರ ಚಲೋ ರೀ, ಯಾಕಂದ್ರೆ ಚಿನ್ನನು ಬುತ್ತಿ ಕಟ್ಕೊಂಡು ಹೋಗ್ತಾನೆ. ಎಂಟು ಗಂಟೆಗೆ ಭಾಗ್ಯಸ್ರು ಚಿನ್ನು ಇಬ್ರು ಒಂದೇ ಬಸ್ಸಿಗೆ ಹೋಗ್ತಾರ. ಆಕೆ ನಾಲ್ಕು ತೊಡಕ ಕಾಲೇಜಿಗೆ ಹೋಗ್ತಾಳ, ಚಿನ್ನು ಏನೈತಿ ನಾಗರ ಬಟ್ಟೆಕ ಸ್ಕೂಲಿಗೆ ಹೋಗ್ತಾನ. ಹಂಗಾಗಿ ಇವತ್ತು ಬುತ್ತಿ ನಾನು ನೀನೆ ನಾಷ್ಟ ಕಟ್ಕೊಂಡು ಹೋಗಿದ್ರಲ್ಲ, ಅಡ್ಜಸ್ಟ್ ಆಗಂಗಿಲ್ಲ ಅನ್ಕೊಂಡು ಇದನ್ನ ರೊಟ್ಟಿ ಪಲ್ಯ ಎಲ್ಲ ಕಟ್ಕೊಂಡಿದ್ದಾರೆ. ಹಿಂಗೈತ್ರಿ ಹಳ್ಳಿ ಕಡೆ ವಾತಾವರಣ. ನಮ್ಮ ಮಾಮ ಬರೋಷ್ಟೊತ್ತಿಗೆ ಎಲ್ಲ ಅಡುಗೆ ಮುಗ್ದೈತಿ. ನಮ್ಮ ಮಾಮ ಅಂಗಡಿಲಿಂದ ಬಂದ ತಕ್ಷಣ ಸೀದಾ ಜಳಕ ಮಾಡಿ ಊಟನೇ ಮಾಡಿಬಿಡ್ತಾನ. ಊಟ ಮಾಡೋಣಂತ ಸರಿ.
ಹಾಂ
ಶ್ರೀ ಮಣ್ಣೆ ತೋರ್ಸಪ್ಪಾಜಿ.
ಬಾಯ್ ಬಾ ಬಾ
ಹ್ಞೂ ವಾವ್, ಎಲ್ಲ ಮುರಿದಿಟ್ಟಿ ಅದರದ್ದು ಪೇರು ಹಣ್ಣು ತಿಂದು ನೋಡಿ ಬಾಯ್ ತುಂಬ ಮಾಡ್ಕೊಂಡು ನಾನು.
ಏ ಕೋತಿ
ಇಪ್ಪು ಇಪ್ಪು ಇಪ್ಪು
ಹೊಡಿ ಈ ಕಡೆ, ಹೊಡಿ ಅದನ್ನ.
ಯಾ ಯಾಕ ಶೂ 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 ಶೂ.
ಹೊಡಿ ಈ ಕಡೆ
ಓ ಹ್ಯಾಂಗ್ ಮಾಡಿ ಬಂದ ನೋಡಿದೇನಕ್ಕ. ನಮ್ಮ ಅಪ್ಪಾರು ಬಂದ್ರು ನೋಡ್ರಿ ಕೆಲ್ ಇದಕ್ಕೆ ಹೋಗಿ ಎಮ್ಮಿ ಕಾಯಕ್ಕೆ ಹೋಗಿ.
ಹೊಡಿ ಲೇ.
ಹಿಂದಕ್ಕೆ ಸರಿ ಶ್ರೀ
ಹೊಡಿ ಹೊಡಿ. ಓ
ಬಿ ಅಂತ ಚುಟ್ಟಿ ಓ ಅಂತ ಮುತ್ತೆ ಅಂತನ ಬಿ ಅಂತ ಓಂಕಾರ.
ಓ
ಶ್ರೀ ಅಂಬ ಆಯ್ತವ ಶ್ರೀ ಹೇಳ್ತೀನ ನಿನಗ. ನೋಡ್ರಿ ಫ್ರೆಂಡ್ಸ, ನಾಲ್ಕು ರೀ, ಒಂದು ಎರಡು ಮೂರು ನಾಲ್ಕು.
ಆಯ್ತಲೇ.
ಏ ಹೊಡಿಬಾರ್ದ ಅದಕ್ಕ ಒಮ್ಮೆ. ಚುಟ್ಟಿನೂ ಕಟ್ಟಾಕತ್ತಾಳ ನೋಡ್ರಿ. ಟೈಮ್ ಈಗ ಐದು ಗಂಟೆ ಆಗೈತಿ. ಅಷ್ಟು ಹುಡುಗರು ಅದಾರ ಅಂತೇಳಿ ನೋಡ್ರಿ ಫ್ರೆಂಡ್ಸ. ನಮ್ಮ ಅಕ್ಕರ ರೋಡಿಂದ ಆ ಕಡೆ ಹೊಲದ ಬಾಜು ಮೂರು ಊರಿನ ಹುಡುಗ್ರು ಹುಡುಗರು ಕುಡ್ಯಾರಂತ್ರಿ. ಬೈಕ್ ತೊಗೊಂಡ್ ಬೈಕ್ ತೊಗೊಂಬಂದಾರ ಆಟ ಆಡಕ. ಕ್ರಿಕೆಟ್ ಆಟ ಆಡೋರು ಇವರು. ಎರಡು ಸಾವಿರ ರೂಪಾಯಿ ಕಟ್ಟಿ ಕ್ರಿಕೆಟ್ ಆಟ ಆಡಕತ್ತಾರಂತ.
ಹ್ಞೂ
ಎಲ್ಲ ಊರವರು ಸಿಕ್ಕಾಪಟ್ಟೆ ಜನ ಅದಾರ.
ಓ
ನಮ್ಮ ಚಿನ್ನು ಬಂದ್ರೆ ಅವಂದೇನು ಕಾಲು ಮನ್ಯಾಗ ಕುಂದ್ರಂಗಿಲ್ರಿ, ಅಲ್ಲೇ ಓಡೋಗ್ತಾನ.
ಓ
ಸಂಜೆ ಟೈಮು ಭಾಗ್ಯ ಕಸ ಹುಡ್ಗಕತ್ತಾಳ, ಬಾಂಡೆನೂ ಕೂಡ ಹೊರಗಿಟ್ಟಾಳ್ರಿ. ಇವತ್ತ ಶಿಸ್ತು ಮಕ್ಕೊಂಬಿಟ್ಟಿವ್ರಿ ಫ್ರೆಂಡ್ಸ ನಾವೆಲ್ಲರೂ.
ಓ
ಅವ್ರಿಗೆ ಹುಡುಗರಿಗೆ ಊಟ ಮಾಡ್ಸೋಣ ಮುಕ್ಕೊಂಬಿಟ್ಟಿವಿ ಇವತ್ತು. ಒಳ್ಳೆ ನಮಗೂ ಊಟದ್ದು ಇದಿಲ್ಲ ಏನಿಲ್ಲ, ಅವರು ಮುಕ್ಕೊಂಡ್ರು ನಾವು ಮುಕ್ಕೊಂಡ್ವಿ ಅಂತೇಳಿ ಮಸ್ತ್ ರೆಸ್ಟ್ ಮಾಡಿವಿ. ನಮ್ಮ ಅಕ್ಕನ ಬ್ಲೌಸ್ ಕಟ್ ಮಾಡೋದೈತಂತ ಬ್ಲೌಸ್ ಕಟ್ ಮಾಡ್ಬೇಕು ನೋಡ್ರಿಪ್ಪ. ಬರ್ರಿ ಬರ್ರಿ ಕಡೆ ಓಮಿಡಿ ಓಮಿಡಿ ಇಲ್ಲಿ ಮುಕ್ಕೊಂಡು ಎದ್ದೀವಿ, ಮಕ್ಕ ಹೆಂಗಾಗ್ಯದ ಅಂತೇಳಿ ಕೇಸಿ. ಏ ಓಮ ಮಾಡ್ಬಾರ್ದ ಶ್ರೀ ಬಾಯ್ ಕಡೆ ಚಾ ಮಾಡಕ್ ಇಟ್ಟಾಳ್ರಿ ಹಂಗೆ ನಮ್ಮ ಸೃಷ್ಟಿಕ. ಚಾ ನಮ್ಮಪ್ಪ ಬಂದ ತಕ್ಷಣ ಇಟ್ಬಿಡ್ತಾರ. ಇರ್ಲಿಕ್ಕೆ ಒಂದು ಸ್ವಲ್ಪ ಬರೋಕಿನ ಮುಂಚೆ ಅಂದ್ರೆ ಟೈಮ್ ಆಗೈತಿ ಅನ್ನೋಷ್ಟೊತ್ತಿಗೆ ಇಟ್ಬಿಡ್ತಾರ. ಬಂದ ತಕ್ಷಣ ಕಟ್ಟಿ ಒಳ್ಳೆ ಹೋಗ್ಕೊಂಡು ಮುಂದೆ ಒಂದು ಸ್ವಲ್ಪ ನೀರು ಅದು ಇದು ಒಟ್ಟು ಹಿಂಗೆಲ್ಲ ಮಾಡ್ಕೇಸಿ ಕುಂದಿರ್ತಾನ. ಚಾ ಕುಡ್ದು ಮತ್ತೆ ಆ ಕಡೆ ನಮ್ಮಪ್ಪ ಅಂಗಡಿ ಕಡೆ ಹೋಗ್ಬಿಡ್ತಾನೆ. ಚಾದ ಅಂಗಡಿ ಕಡೆ ಅಲ್ಲೆಲ್ಲ ಕಟ್ಟಿಗೆ ಅದಕ್ಕೆ ಮಂದಿ ಕುಂತಿರ್ತಾರ, ಅಲ್ಲೆಲ್ಲ ಹೋಗ್ಬಿಡ್ತಾನೆ. ಶ್ರೀ ಹೊಲಸಾಗತ್ತ ಅಪ್ಪಾಜಿ, ತಲೆ ಮ್ಯಾಗ ಇಟ್ಕೋಬಾರ್ದು, ಥಂಡಿ ಹಾಕಿರ್ತಾರ ಅದ್ರಾಗ. ಬಾ ಬಾ.
ಇವತ್ತು ಅದೇ ಕುಡ್ದ ಇವತ್ತು ದನಗಳು ನೀರು
ಎಲ್ಲಿ ಹಳ್ಳದಾಗ ಏನ ಕ್ಯಾನಲ್ದಾಗ ಎಲ್ಲ ಕಡೆ ನೀರ್ ಬಿಟ್ಟವನು.
ಹ್ಞೂ ಕೆನಾಲ್ದಾಗ. ಹಾಂ.
ಈ ಕಡೆ ಬಾಸ್ರಿ. ಈ ರೋಡಿಂದ ಒಂದು ಭಯ ರೀ. ಈ ಸಂಜೆ ಮುಂಜಾನೆ ಟೈಮ್ದಾಗ ಸಂಜೆ ಟೈಮ್ದಾಗ ಸಿಕ್ಕಾಪಟ್ಟೆ ಗಾಡಿ ಇರ್ತಾವ, ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಭಯ ಆಗ್ತೈತಿ. ಆ ಯಾಕಪ್ಪ ಅಂದ್ರ ಏನ್ ಡಂಪರ್ ಮತ್ತ ಲಕ್ಸರಿ ಹಿಂಗೇನ ಅಂತಾರಲ್ರಿ ಒಟ್ಟ ಇವೆಲ್ಲ ಬರ್ತಾವು. ಮತ್ತ ಮಧ್ಯಾಹ್ನ ಟೈಮ್ದಾಗ ಅಷ್ಟ್ ಇಲ್ರಿ. ಶುಗರ್ ಫ್ಯಾಕ್ಟ್ರಿ ಸನಿ ಆಗತ್ರಿ ಇಲ್ಲಿ. ಮುಂಚೆ ಬರೀ ಟ್ಯಾಕ್ಟ್ರಿ ಆ ಇವೇ ಜಾಸ್ತಿ ಇರ್ತಿದ್ವು, ಕಬ್ಬಿಂದ ಏರ್ಕೊಂಡ್ ಹೋಗುವು. ಈಗ ಇಲ್ಲಿ ಏನ ರಸ್ತಾ ಬಂದ್ ಮಾಡ್ಯಾರಂತ್ರಿ. ಎಲ್ಲ ಹುಡುಗರು ಇದು ಆಗೋ ಸಂಬಂಧ ಜಾಸ್ತಿ ಆಡು ಕುರಿ ಮರಿ ಇವೆಲ್ಲ ಆಕ್ಸಿಡೆಂಟ್ ಆಗಕತ್ತು ಅಂತ. ಹಂಗಾಗಿ ಇದೇನ್ ದೊಡ್ಡ ಹಳ್ಳಿ ರಸ್ತಾ ಅಲ್ಲ, ನೀವು ಕಂಟಿನ್ಯೂಸ್ ಆಗಿ ಅಂತ ಹಿಂಗ್ ಬರಸ ಜಗಳ ಮಾಡಿ ಊರನ್ನವರು ಈ ಕಡೆ ರಸ್ತಾಕ್ ಬರೋದು ಬಿಡ್ಸ್ಯಾರಂತ್ರಿ. ಆ ಕಡೆಯಿಂದ ಬರ್ತಾವ್ರಿ ಮೇನ್ ಇಳಕಲ್ ಈ ಕಡೆ ಬಾಗಲಕೋಟೆ ಹುನಗುಂದ ರಸ್ತೆ ಏನದಾವಲ್ರಿ ಅಲ್ಲಿಂದ ಆ ಕಡೆ ಬಂದು ಸೇರ್ತಾವ. ಈ ಕಡೆ ಶಾರ್ಟ್ಕಟ್ ಸನಿ ಆಗಸ್ ಅಂತೇಳಿ ಈ ಕಡೆ ಬಿಜಾಪುರ ಸೈಡ್ಲಿಂತ ಬರೋ ಗಾಡಿಗಳೆಲ್ಲ ಈ ಕಡೆ ಬರ್ತಿದ್ವು. ನಮ್ಮ ಹೋಮ್ ರೋಡಿಗೆ ಹೋದ ನೋಡ್ರಿ, ನೋಡ್ರಿ ರೋಡಿಗೆ ಕಾಣಿಸ್ತಾನೆಲ್ಲ ಗೊತ್ತಿಲ್ಲ. ಕಾರ್ಬಾರ್ದನ ಮಾಡಕ್ ಏಕ್ ನಂಬರ್ ಇವ ಆದ್ರ. ಹ್ಮ್ ಎಲ್ಲ ಹಚ್ಕೊಂಡ್ ಹಚ್ಕೊಂಡ್ ತಿಂದ್ಬಿಡ್ರಿ ಬೇಡ ಬೇಡ. ಹಾಯ್ ಬಾಗು, ಹಾಯ್ ಅಕ್ಕ,
ಹಾಯ್ ಬರ್ರಿ, ನಮ್ಮ ಸರು ಬಜ್ಜಿ ತರ್ಸ್ಯಾಳ, ಗೋಬಿ ಮಂಚೂರಿ ತರ್ಸ್ಯಾಳ, ಅಷ್ಟ್ರ ಕೂಡ ತಿನ್ನಾಕ್ತೀವಿ ಮರಾಗ ಹೋಗಿ.
ಚಿನ್ನೆ ತಿನ್ನಂತ. ಅಯ್ಯೋ ಒಸರಿ ಹುಳ ಹಿಡಿತೀಯ ಅಲ್ಲ.
ಅಯ್ಯಯ್ಯೋ ಬಂಗಾರ ಸನಿಯ ಕುಂತ್ ಬಿಡ್ತೀನಿ ಆ ತಿನ್ನ.
ಏ ಬಿಡು, ತಿನ್ನಲ್ಲ ಅದನ್ನ, ತಿನ್ನಲ್ಲ ಬಿಡಲ್ಲ, ಖಾರ ಐತಿ ಅದು.
ಬರೇ ಫ್ರೆಂಡ್ಸ, ಗೋಬಿ ಬಜ್ಜಿ ತಿನ್ನೋನಂತೆ.
ಶ್ರೀ
ಏ ಯಪ್ಪು ಬಜ್ಜಿ ತೋರ ಆರ್ತಾವ ತಗೋ.
ಬಜ್ಜಿ ತಿನ್ನವಲ್ಲ ಅಲ್ಲಿವ,
ಯಾವ್ದೋ ತಿನ್ನಲ್ಲ ಸುಮ್ಮನೆ ಒಂದು ನಾಟಕ ಏನ ಅದಾರ ತಿನ್ನರ ತಿನ್ನು ತಂದಿಟ್ಟು
ಬ್ರೆಡ್ ತಿಂತಿದ್ನ ಏನ?
ಈಗ ಆರ್ ಕುಡ್ದಾರಿ ಕೂಲ್ ಬಿಡು.
ಕಣ್ಣಾಗ ಏನದ?
ಹಾ ಏ ಕೈ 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 ಖಾರದ
ಇಲ್ಲ. ಏ ಖಾರಾಗ ನೋಡವಾಗ. ಏ ತಗೋ ಬಾ ತಗೋ ಸರು.
ಬಾ ಬಾ ಅರ್ಥ ಬಾ. ಬಾಯ್ ಫ್ರೆಂಡ್ಸ, ಇವೆಲ್ಲ ತಿಂದು ಮತ್ತೊಂದು ಚಾ ಮಾಡಿಸ್ತೀವಿ ಯಾರು ತಿನ್ನಾರ.
ಇಷ್ಟೇ ಹಚ್ತೀನಿ.
ಹ್ಞೂ ಹಚ್ ಹಚ್ ಹಚ್.
ಇಷ್ಟೇ ಹತ್ ಇಷ್ಟೇ ಇದು ಆ ಮಾಡು ಆ ಮಾಡು. ಇಲ್ಲ ಸ್ವಲ್ಪ ತಿನ್ನು ತಿನ್ನು ತಂಬ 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 ತಂಬ.
ಫ್ರೆಂಡ್ಸ ನೋಡ್ರಿ, ನಮ್ಮ ಓಂಕಾರ ಬರೀ ಬಳ್ ಕಡಿತಾನ, ಉಗುರು ಕಡಿತಾನ. ಹಚ್ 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 ಹಚ್ರಿ ಹಚ್ರಿ.
ಕೈಗೆ ಹಚ್ಚ, ಕೈಗೆ ಇಟ್ಟೆ ಇಟ್ಟೆ ಕೈಗೆ ಕೈಗೆ
ನಮ್ಮ ಅಕ್ಕ ಅದಕ್ಕ ನೇರ್ ಪಾಲಿಶ್ ಹಚ್ಚಕತ್ತಾಳ ನೋಡ್ರಿ.
ಹಚ್ ಹಚ್ ಹಚ್.
ಅಯ್ಯಯ್ಯೋ ಛೀ ಛೀ ಛೀ, ಒಂದೀಟ ಹಚ್ಚಕ ಯಾಕ ಒಂದೀಟ ಹಚ್ಚ ನೋಡೋಣ.
ಆ ಮಾಡು ಆ ಮಾಡು ಆ ಮಾಡು.
ಹಚ್ಚ ಹಚ್ಚ ಇವ ನೋಡು. ಛೀ ಛೀ ಅಯ್ಯಯ್ಯೋ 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 ಅಮ್ಮ
ಈಗ ಇಲ್ಲ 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 ಇಲ್ಲಿ ಇಲ್ಲಿ
ನೋಡವಲ್ಲ, ನೋಡ್ಲಾರ್ದನ ಆಟ ಆಡ್ತಾನ ನೀನ.
ಇಲ್ಲಿ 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 ಓ ಚೀಲ ಇಲ್ಲ ಕೈಯಾಗ.
ಅಯ್ಯಯ್ಯೋ ಅಯ್ಯಯ್ಯೋ ಹಾ ಆಗೈತನ್.
ಇಲ್ಲಿ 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 ಹಚ್ಚಿದೆ ಹಚ್ಚಿದೆ ಇಲ್ಲಿ.
ಅಯ್ಯಯ್ಯೋ ಚೀ ಚೀ ಚೀ, ಕೈ ದೂರ ತಗೋತ ನಿಂದು. ಯಾವಾಗ ಟಚ್ ಟಚ್ ನೀನು ಪಾಪ, ನೀನು ಹಂಗ ಒದ್ದಾಡ್ಬೇಕು
ಇಲ್ಲ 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 ಕೈತ ಕೈತ ಚೀ ನೋಡಿ ಇಲ್ಲಿ.
ಅಕ್ಕ. ತೋರ್ಸ ಅವಾಗ ಹಚ್ಚಿದ್ದು ನೋಡಿ ತೋರ್ಸ.
ಈಗ ಈಗ ಇಷ್ಟ ಇಷ್ಟ ನೋಡಿ ಈಗ ಇಷ್ಟ.
ಅಯ್ಯಯ್ಯೋ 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 ಅಮ್ಯಾ ಆ ಆಗ್ಯದಂತ.
ಒಮ್ಮೆ ಒಮ್ಮೆ ಇಲ್ಲ ಇಷ್ಟ.
ಅಯ್ಯಯ್ಯೋ ಕೈ ಬ್ಯಾನ್ ಆತು ಬ್ಯಾನ್ ಆತು.
ಏ ಚೀ ಚೀ ಥೂ. ಈಗ ಇಲ್ಲಿ ಇಲ್ಲಿ ಇಲ್ಲ ಈಗ ಇಲ್ಲಿ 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 ಇಷ್ಟ ಇಷ್ಟ ಚೀ ಥೂ ಚೀ ಚೀ ಚೀ.
ಅಯ್ಯಯ್ಯೋ ಚೀ ಕರ್ಸ್ಕೊತಂತ.
ಕೈ ಕೈಯಾಗ ಹೊಡೆದ. ಚೀ ಥೂ.
ಚೀ
ನನ್ನ ಕೈಯಾಗಿಲ್ಲ ಈಗ. ಚೀ ಚೀ ಚೀ.
ಹ್ಮ್. ಇವ ಹೊಸ ಪ್ಯಾಂಟ್ ನಾವ್ ಇವತ್ತು ಚಂತನ ಉಲ್ಟಾ ಹಾಕೊಂಡ ಮೆರದ್ ನೋಡು.
ಈಗ ಮಮ್ಮಿಗೆ ತೋರ್ಸೋಗು.
ಸಿರಿ ಪ್ಯಾಂಟ್ ಸೀದಾರ ಹಾಕೋ ಅದನ್ನ.
ಮಮ್ಮಿಗೆ ತೋರ್ಸು.
ಅಯ್ಯೋ ಛೀ, ಎಲ್ಲತ್ತೈತೆ? ಅಯ್ಯೋ ಛೀ, ಹಾಗೈತೆ ಒಮ್ಮೆ ನಿನಗ. ಅಯ್ಯಪ್ಪೋ ಹಾಗೈತಿ, ಅಯ್ಯಯ್ಯೋ ಹಾಗೈತಿ ಓಂಕಾರಗ. ಅಯ್ಯಯ್ಯೋ ಒಮ್ಮ ಹಾಗೈತಿ ನಿನಗ. ಬ್ಯಾನಾಗ ಬ್ಯಾನಾಗತ್ತದ ಈಗ ಪಾಪ. ವಾ ಬಾ ಬಾ ಬಾ, ಸ್ಟೆಪ್ ಭಾರಿ ಐತೆ. ಎದ್ದ ಎದ್ದ. ಹಾ ಉಲ್ಟಾ ಪ್ಯಾಂಟ್. ಹಾ ಮಾಡ ಸಿರಿ, ಸಿರಿ ಹಿಂಗ ಹಿಂಗ ಸಿರಿ ಸಿರಿ ಹಿಂಗ ಹಿಂಗ ಹಿಂಗ. ಇಲ್ಲಿ ನೋಡಿಲ್ಲ, ನಾನು ನೋಡಿಲ್ಲ. ಸಿರಿ ಇಲ್ಲ ನೋಡಿಲ್ಲ ಈಗ ಸಿರಿ. ಹಾ very good very good very good very good. ಈಗ ಶ್ರೀ ಹಿಂಗಪ್ಪು ಹಿಂಗ
ಸ್ಪರ್ಧಿಗಳು.
ಅಕ್ಕ. Very good very good. ಹಾ ಮಾಡ ಮಾಡ ಮಾಡ
ಮ್ಯೂಸಿಕ್ ಟ್ರ್ಯಾಕ್ ನಲ್ಲಿ ಓಡುವ ಗೀತೆಗಳಿಗೆ ಪ್ರೇಕ್ಷಕರೇ
ಸಿರಿ ಹಿಂಗ ಹಿಂಗ.
ನೂರು ಹಾಡುಗಳ ಕೌಂಟ್ ಡೌನ್.
ಹ್ಮ್ ಮುಕ್ಕೊಂದ್ ಮಾಡು, ಕಾಲ್ ಮ್ಯಾಗ ಮಾಡು, ಹಿಂಗ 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 ಮಾಡು. ಇವ
ಇಲ್ಲಿಗೆ ಶಿಫ್ಟ್ ಆಗ್ತಿದೀಯಾ? ಯಾವ ಡ್ರಾಪ್
ಮತ್ತು ನಿನ್ನ ಪ್ರೊಫೆಸರ್ ಕೂಡ.
ಹ್ಮ್ ನಿಮ್ಮ ಮಮ್ಮಿ ಬರ್ದಾಗ ಉಣಿಸ್ಬಿಡ್ತೀನಿ. ಬಾಯ್ ಮಾಡು.
ಸೈಲೆಂಟ್ ಆಗಿದ್ರೆ ರಾಮ.
ಬಾರ ಚಿನ್ನ,
I am I am Ramu.
ಚಿನ್ನ ಬಾರ ಚಿನ್ನ. ಶ್ರೀ ಜೊತೆಗ್ ಮಾಡು, ಶ್ರೀ ಜೊತೆಗ್ ಮಾಡು.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡೋಂತ ಗಂಟು ಕಣ ನಾನು.
ಹಾ ಮಾಡ್ರಿ, ಮಾಡ ಚಿನ್ನ ಮಾಡ. ಶ್ರೀ
ಅಭಿಮಾನ ದುಡ್ಡು ಇವತ್ತು ಕಳೆದಿಲ್ಲ ರೀ ನಾನು. ಅನ್ನೋ ಆವೇಶ ಇದೆಯಲ್ಲ ನನ್ನಲ್ಲಿ. This is just a beginning.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಅಂತೂ ಇಂತೂ ಎಂಡ್ ಮಾಡೋ ಟೈಮ್ ಅಂತೂ ಬಂತ್ರಿ ವಿಡಿಯೋಕ. ಇಷ್ಟೊತ್ತಂತನ ಓಂಕಾರನ ಶ್ರೀನ ಮೊಕ್ಕೋಸಿ ನಾನು ಮೊಕ್ಕೊಂದೆ. ಅದಾದ್ಮೇಲೆ ಸೃಷ್ಟಿ ಪಾನಿಪುರಿ ಮಾಡಿದ್ಲು, ಪಾನಿಪುರಿ ತಿಂದು ಊಟ ಏನು ಜಾಸ್ತಿ ಮಾಡಕ್ಕೆ ಹೋಗಿಲ್ರಿ. ಸಿಕ್ಕಾಪಟ್ಟೆ ತಿಂದೀವಿ ಸಂಜೆ ಟೈಮ್ದಾಗ ಬಜ್ಜಿ, ಗೋಬಿ ಮತ್ತು ಈಗ ಪಾನಿಪುರಿ ಅಂತೇಳಿ. ಮತ್ತು ಹೊರಗಡೆ ಹೋಗಿ ಈಗ ಜಸ್ಟ್ ಒಂದು ಸ್ವಲ್ಪ ಬಟ್ಟೆ ಹುಡುಗ ಹುಡುಗರ ಬಟ್ಟೆ ಹೊರಗಡೆ ಇದ್ದವು, ಹಾಗಾಗಿ ಬಟ್ಟೆ ತೊಗೊಂಬಂದ್ವಿ. ಬಟ್ಟೆ ತೊಗೊಂಬಂದು ಲಾಗಿಗೆ ಎಂಡ್ ಕೊಟ್ರಾಯ್ತು ಅಂದ್ಕೊಂಡು ಲಾಗ್ ಸ್ಟಾರ್ಟ್ ಮಾಡೀನ್ರಿಪ್ಪ. ಹಾಗೆ ಇವತ್ತಿನ ಲಾಗ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಹಳ್ಳಿ ವಾತಾವರಣ, ಹಳ್ಳಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ರೂಪದೊಳಗೆ ಹೇಳ್ರಿ. ಸದ್ಯ ಆದ್ರೆ ಇನ್ನೂ ಒಂದು ನಾಳೆ ಸಂಜೆಗೆ ಊರಿಗೆ ಹೋಗ್ಬೇಕಂತ ಅನ್ಕೊಂಡೀನಿ. ಎಷ್ಟಾಗುತ್ತೋ ಅಷ್ಟು ಸೂಪರ್ ಡೂಪರ್ ಆಗಿರೋ ವಿಡಿಯೋನ ತೊಗೊಳಕ್ಕೆ ನಾನಂತೂ ಪ್ರಯತ್ನ ಪಡ್ತೀನಿ. ನೀವು ಕೂಡ ಇದೇ ಥರ ಸಪೋರ್ಟ್ ಮಾಡ್ತಿದ್ರ ಮತ್ತು ವಿಡಿಯೋನ ಮಾಡೋಕೆ ನನಗೂ ಇನ್ನೂ ಕೂಡ ಒಂಥರ ಹುರುಪು ಬಂದಂಗೆ ಅನಿಸ್ತೈತಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋಕ್ಕೆ ಹೆಂಡ್ ಹೇಳ್ತೀನಿ ರೀ. ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ, ಬಾಯ್.